ಹೇಳಿದ್ನಲ್ಲ ನಿನ್ನೆ.
ಸರ್, ಚಾಮರಾಜನಗರ ಜಿಲ್ಲೆ ಅಂದ್ರೆ ತಮಗೆ ವಿಶೇಷವಾದಂತಹ ಪ್ರೀತಿ ಕಾಳಜಿ ಇತ್ತು.
ಹಾಂ
ಚಾಮರಾಜನಗರ ಜಿಲ್ಲೆ ಅಂದ್ರೆ ತಮಗೆ ವಿಶೇಷವಾದಂತಹ ಪ್ರೀತಿ ಕಾಳಜಿ ಇದೆ. ಜೊತೆಗೆ ಯಾರೇ ಸಿ ಎಂ ಆದ್ರೂ ಕೂಡ ಚಾಮರಾಜನಗರ ಜಿಲ್ಲೆಗೆ ಬರಕ್ಕೆ ಹೆದರ್ತಾ ಇದ್ರು.
ಹಾಂ
ತಾವು ಸತತವಾಗಿ ಬಂದಿದ್ದೀರಾ. ನಿನ್ನೆ ಕೂಡ ಒಂದು ಐತಿಹಾಸಿಕ ದಿನಕ್ಕೆ ಸಾಕ್ಷಿಯಾಗಿದೆ ಸರ್, ನಡೆಸಿದ್ದೀರಾ.
ಸಂಪುಟ ಸಭೆ ನಡೆಸಿದ್ರು.
ಇಲ್ಲ, ಈಗ ಮೈಸೂರು ಡಿವಿಷನ್ದು ಮಾಡಬೇಕಾಗಿತ್ತು, ಮಾದೇಶ್ವರನ ಬೆಟ್ಟದಲ್ಲೇ ಮಾಡೋಣ ಅಂತ ಸಜೆಸ್ಟ್ ಮಾಡಿದ್ರು ಇವನು ವೆಂಕಟೇಶ್. ಇಲ್ಲಿ ಮಾಡಿದ್ದೀವಿ ಅಷ್ಟೇ. ಬಟ್ ಚಾಮರಾಜನಗರ ಜಿಲ್ಲೆ ಭಾಳ ಹಿಂದುಳಿದಿರ್ತಕ್ಕಂಥ ಜಿಲ್ಲೆ, ಅದಕ್ಕೆ ಸ್ವಲ್ಪ ವಿಶೇಷ ಗಮನ ಕೊಡಬೇಕು ಅಂತಕ್ಕಂಥದ್ದು ನಮ್ಮ
ಸರ್ ಒಂದು ಸರ್, ಚಾಮರಾಜನಗರಕ್ಕೆ ಬಂದ್ರೆ ಅಧಿಕಾರ ಹೋಗುತ್ತೆ ಅಂತ ಹೇಳಿ ಒಂದು ಹಳೆ ಪಟ್ಟಿ ಇತ್ತು ಸರ್, ಅದಕ್ಕೆ ತೆಗೆದು ಹಾಕಿದ್ರೆ
ಎಲ್ಲ ಕೆಲವರೆಲ್ಲ
ಅದನ್ನೆಲ್ಲ ತೊಳ ತೊಲಗಿಸಿದಿರಾ ಸರ್?
ಸರ್ ನೀವು
ತಾವೀಗ ತೊಳೆದಾಕಿದ್ದೀರಾ?
ಅವೆಲ್ಲ ಮೂಢನಂಬಿಕೆಗಳು, ಅವರಲ್ಲಿ ಏನೂ ಸತ್ಯ ಇಲ್ಲ. ಅದೇನಾಗಿದೆ, ಈ ಮೌಢ್ಯಗಳು ಇದಾವಲ್ಲ, ಅದರಿಂದೇನೆ ಸಮಾಜದಲ್ಲಿ ಭಾಳಷ್ಟು ಪ್ರಗತಿಗೆ ಅಡ್ಡ ಬಂದಿರತಕ್ಕಂಥದ್ದು. ಅದಕ್ಕೆ ಈಗ ನಾನು ಒಂದು ಹದಿನೈದು ಇಪ್ಪತ್ತು ಸಾರಿ ಬಂದಿರಬೇಕು ಅನ್ನೋಕೆ ಕಾಣಿಸುತ್ತೆ ಚಾಮರಾಜನಗರಕ್ಕೆ. ನಾನು ಎರಡನೇ ಸಾರಿ ಮುಖ್ಯಮಂತ್ರಿ ಆದ್ನಲ್ಲ, ಹಾಂ,
ಹೌದು,
ಬಂದಷ್ಟು ಗಟ್ಟಿ ಆಗ್ತಾ ಇದೆ ಸರ್ ಪಾಪ.
ನಿಮ್ಮ ಕುರ್ಚಿ ಗಟ್ಟಿ ಆಗುತ್ತೆ ಅಂತ ಯಾವಾಗಲೂ ಹೇಳ್ತೀರಾ ಸರ್. ಚಾಮರಾಜನಗರ ಬಂದಾಗೆಲ್ಲ ನನ್ನ ಕುರ್ಚಿ ಗಟ್ಟಿ ಆಗುತ್ತೆ ಅಂತ.
ಅದನ್ನೇ ನಾನು ಹೇಳ್ತೀನಿ. ನಾನು ಇಲ್ಲಿ ಬಂದಾಗೆಲ್ಲ ನನ್ನ ಕುರ್ಚಿ ಗಟ್ಟಿಯಾಗುತ್ತೆ.
ಸರ್.
ನಿನ್ನೆ ಪ್ರಾಧಿಕಾರದ ಸಭೆ ಕೂಡ ಆಯ್ತು ಸರ್. ಏನೆಲ್ಲ ವಿಶೇಷ ಸೂಚನೆಗಳನ್ನ ಕೊಟ್ಟಿದ್ದೀರಾ ಸರ್? ಅನುಮೋದನೆ.
ಹೇಳಿದ್ದೀನಿ, ಸೂಚನೆ ಕೊಟ್ಟಿದ್ದೀನಿ.
ಹಾಂ ಸರ್.
ಒಂದು ಕ್ಲೀನ್ಲಿನೆಸ್ ಇರಬೇಕು, ಎರಡನೇದು ಈ ಇದು ಮದ್ಯ ನಿಷೇಧ, ಚಾಮುಂಡಿ ಬೆಟ್ಟದ ಅಲ್ಲ ಮಾದೇಶ್ವರನ ಬೆಟ್ಟದ ಮೇಲೆ ಆಗಬಾರ್ದು.
ಪಾನ ಮತ್ತೆ
ಮೂರನೇದು ಲಾಡು ಇದೆಯಲ್ಲ, ಅದನ್ನು ಕಮ್ಮಿ ರೇಟ್ನಲ್ಲಿ ಈಗ
ಲಾಡು
ತಿರುಪತಿಗೆ ಹೋಗಿ
ತಿರುಪತಿನಲ್ಲಿ ಏನು ಮಾಡ್ತಾರೆ ಅದೇ ರೀತಿಯಲ್ಲಿ ನೋಡ್ಕೊಬಂದು ಇಲ್ಲಿ ಮಾಡಬೇಕು ಅಂತ ಹೇಳಿದ್ದೀನಿ.
ಮತ್ತು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್.
ಆಮೇಲೆ ಏನೇನು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡಬೇಕು ಅವನ್ನೆಲ್ಲ ಮಾಡಬೇಕು ಅಂತ ಹೇಳಿದ್ದೀನಿ.
ನಂದೇನೆ ತಪ್ಪು.
ಸರ್, ವಿನಯ್ ಕುಲಕರ್ಣಿ ಅವ್ರ ಮನೆ ಮೇಲೆ
ಆಮೇಲೆ ಆ
ಹಾಂ ಸರ್.
ವಿನಯ್ ಕುಲಕರ್ಣಿ ಅವ್ರ ಮನೆ ಮೇಲೆ ಇಡಿ ದಾಳಿಯಾಗಿದೆ.
ಇ ಡಿಯವರು ಯಾವಾಗಲೂ ಅವರು ದ್ವೇಷದ ರಾಜಕಾರಣ ಮಾಡೋದು, ಅವ್ರು ಕೇಂದ್ರ ಸರ್ಕಾರ ಮಾಡಿಸ್ತಾರೆ ಅವ್ರ ಕೈನಲ್ಲಿ. ಈಗ ವಿನಯ್ ಕುಲಕರ್ಣಿ ಏನು ಗೊತ್ತಿಲ್ಲ, ಇದಕ್ಕಿದ್ದಲೇ ಅವರ ಮನೆ ಮೇಲೆ ದಾಳಿ ಮಾಡೋದು ಅಂತಂದರೆ ಏನು ಯಾರ್ದು ಕೈವಾಡ ಇರಬೇಕಲ್ಲ ಇಲ್ಲಿ, ಹಾಂ ಅಲ್ವೇನ್ರಿ? ಹಾಂ,
ಸರ್ ಸರ್ ನಿನ್ನೆ ಮೋದಿಯವರು ಸರ್ವಪಕ್ಷ ಸಭೆ
ಸರ್ ಎದುರಿಸುವ ತಂತ್ರನ ಸರ್ ಅಂತ ಸರ್.
ಹೇಗೆ ಬಿ ಜೆ ಪಿಯವ್ರಿಗೆ ಯಾಕೆ ಮಾಡಲ್ಲ? ಏನು ಬಿ ಜೆ ಪಿಯವರೆಲ್ಲ ಸಾಚಗಳ? ಹಾಂ,
ಸರ್ ಎದುರಿಸುವ ತಂತ್ರನ ಸರ್ ಅಂತ
ದ್ವೇಷದ ರಾಜಕಾರಣ ಮಾಡೋದು ಹೆದರಿಸೋದು
ಸರ್ ಸರ್ ಇಲ್ಲ ಸರ್, ನಿನ್ನೆ ಮೋದಿ ಅವರು ದೇಶದ ಜನತೆಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ.
ಆ?
ದೇ- ಮೋದಿ ಅವರು ದೇಶದ ಜನತೆಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ, ಉಗ್ರ ದಾಳಿಯಲ್ಲಿ ಯಾರೇ ಭಾಗಿಯಾಗಿದ್ರು ಅವ್ರನ್ನ ಹುಡುಕಿ ಹೊಡಿತೀವಿ ಅಂತ ಹೇಳಿ ಸರ್.
ಈಗ ಆಯ್ತಪ್ಪ, ಅವರು ಹೇಳಿದ ಮೇಲೆ ಇದು ಉಗ್ರ ದಾಳಿ ಆಗಿರೋದು. ಪುಲ್ವಾಮಾನಲ್ಲಿ ಏನೇನು ಹೇಳಿದರು? ಪುಲ್ವಾಮಾ ಘಟನೆಯಲ್ಲಿ ಏನೇನೇನು ಹೇಳಿದ್ರಪ್ಪ? ಅದಾದಮೇಲೆಲ್ಲ ಈಗ ಇಪ್ಪತ್ತಾರು ಜನ ಕೊಂದಾಕಿರೋದು ಉಗ್ರರು. ಹಾಂ, ಉಗ್ರರ ದಾಳಿ ಮ- ಅವ್ರನ್ನ ಮುಗಿಸ್ತೀವಿ ಅಂತ ಹೇಳಿದವರು. ನಾನು ಪೇಪರ್ ಓದಿಲ್ಲ ಇನ್ನು. ಅಲ್ಲಿ ನ- ಸರ್ವಪಕ್ಷದಲ್ಲಿ ಏನಾಗಿತ್ತು ಅಂತ ಗೊತ್ತಿಲ್ಲ ನನಗೆ. ಇಲ್ಲೇ ಸಾಯಂಕಾಲ ಆಗೋಯ್ತು. ಸಾಯಂಕಾಲ ಆದಮೇಲೆ ನಾನು ಜನ ಇದ್ದರೂ ನೋಡೋಕ್ಕಾಗಲಿಲ್ಲ.
ಬಟ್ ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದೆ ಸರ್ ಅದರಲ್ಲಿ ನಿನ್ನೆ.
Central intelligence failure sir?
There is a failure of central intelligence.
Sir, central intelligence failure sir.
ಹಾ sir Sir.
Sir, sir.
Central intelligence.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.